ಅಕ್ಕ ತಂಗಿ ತಾಯಂದಿರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಸುನಮನಗಳು. ಇವತ್ತ ಸದ್ಗುರು ಸಮರ್ಥ ಸಂಗಮೇಶ್ವರ ಮಹಾರಾಜರ ದಿವ್ಯ ಸನ್ನಿಧಾನದೊಳಗೆ ನನ್ನ ಎಪ್ಪತ್ತೆಂಟನೆಯ ಹುಟ್ಟುಹಬ್ಬವನ್ನು ತಾವೆಲ್ಲರೂ ಅತ್ಯಂತ ಆನಂದದಿಂದ, ಪ್ರೇಮದಿಂದ, ಆಸಕ್ತಿಯಿಂದ ಇವತ್ತ ನನ್ನನ್ನು ಎಷ್ಟು ಮೇಲಕ್ಕೆ ಎತ್ತರಕ್ಕೆ ಹೋದರೆ ಅಂತಂದ್ರೆ ಈ ಆಕಾಶದೊಳಗೆ ವಿಹಾರ ಮಾಡ್ತಾ ತಮ್ಮೆಲ್ಲರ ಕೃಪಾಛತ್ರದ ಕೆಳಗೆ ನನ್ನನ್ನು ಆನಂದ ಸಾಗರದೊಳಗೆ ಮುಳುಗಿಸಿದ್ರಿ. ನಾನು ತಮ್ಮೆಲ್ಲರ ಚಿರಋಣಿ, ತಮ್ಮೆಲ್ಲರ ಸೇವಕ. ಮೀ ಏಕ ಮಾನವಿ ಕಿಂಕರ ಏಕಾಏಕಿ ಝಾಲೋ ವಿಶ್ವಂಬರ ಅಂತ ನಾವು ರಾಮದಾಸ್. ಒಬ್ಬ ಮಾನವ, ಸಾಮಾನ್ಯ ಮಾನವ ವಿಶ್ವಂಬರನಾಗಿ ಮೆರೆಬಲ್ಲ ಅನ್ನೋದಕ್ಕೆ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರು ಹಾಕಿಕೊಟ್ಟಂಥ ಮಾರ್ಗ ಪ್ರತಿಯೊಬ್ಬರನ್ನ ಪರಮಾತ್ಮನನ್ನಾಗಿ ನೋಡುವಂಥ ವಿಶೇಷತೆ ಇಂಚಗೇರಿ ಸಂಪ್ರದಾಯದೊಳಗೆ ಮೂಡಿ ಬಂದದ. ಎತ್ತ ನೋಡಿದತ್ತ ನೀನೇ ದೇವ ಅಂತೇನು ಬಸವಣ್ಣ ಹೇಳ್ತಾನ, ಹೇಳುವುದನ್ನು ಅಕ್ಷರಶಃ ಇವತ್ತು ಇಂಚಗೇರಿ ಸಂಪ್ರದಾಯದೊಳಗೆ ಪ್ರತಿಯೊಬ್ಬರನ್ನೂ ದೇವರನ್ನಾಗಿ ನೋಡುವಂಥ ಪದ್ಧತಿಯನ್ನು ಹಾಕಿಬಿಟ್ಟ. ಪ್ರತಿಯೊಬ್ಬರನ್ನ ದೇವರನ್ನಾಗಿ ನೋಡಬೇಕಾಗಿತ್ತಂದ್ರೆ ಮೊದಲ ತನ್ನೊಳಗ ದೇವರಿದ್ದಾನೆ, ಆ ದೇವರು ಬೇರೆ ಯಾರೂ ಅಲ್ಲ, ಆ ದೇವರೇ ನಾನಿದ್ದೇನೆ, ನನ್ನ ಮೂಲ ಸ್ವರೂಪನ ದೇವರು ಪರಮಾತ್ಮ ಆತ್ಮ. ಹೆಂಗೆ ಶಂಕರಾಚಾರ್ಯರು ಅಹಂ ಬ್ರಹ್ಮಾಸ್ಮಿ ಅಯಮಾತ್ಮ ಬ್ರಹ್ಮ ತತ್ವಮಸಿ ಅಷ್ಟ ಅಲ್ಲ ಸರ್ವಂ ಕಲ್ವಿದಂ ಬ್ರಹ್ಮ ಅಂಥೇಳಿ ಹೆಂಗೆ ಸ್ಥಾಪನಾ ಮಾಡಿ ಈ ವೇದಾಂತ ತತ್ವವನ್ನು ಪ್ರತಿಯೊಬ್ಬರ ಹೃದಯಕ್ಕೆ ಮುಟ್ಟಿಸಿದ್ರು, ಅದೇ ಕಾರ್ಯವನ್ನು ಇಂಚಗೇರಿ ಸಂಪ್ರದಾಯದೊಳಗೆ ಗುರು ಮುಟ್ಟಿ ಗುರು ಆಗ್ಬೇಕಂತ ತಿಳ್ಕೊಂಡು ಗುರುವಿನಿಂದ ಉಪದೇಶ ಪಡ್ಕೊಂಡು ನಾಮ ಪಡ್ಕೊಂಡು ನಿಯಮ ಮಾಡ್ರಿ ಅಂತ ತಿಳ್ಕೊಂಡು ಸಾಮಾನ್ಯನನ್ನ ಒಬ್ಬ ಪಾಪಿಯನ್ನ, ಪರದೇಶಿಯನ್ನ, ನಿಕೃಷ್ಟನನ್ನ, ದುರ್ಬಲನನ್ನ ಇವತ್ತ ಮೇಲೆತ್ತುವಂಥ ಕಾರ್ಯ ಇಂಚಗೇರಿ ಸಂಪ್ರದಾಯದೊಳಗೆ ನಡ್ಕೊಂಡು ಬಂದದ. ಇದು ಜಗತ್ತಿನ ಆದರ್ಶಮಯವಾಗ್ಯದ. ಏನು ಕೊಡ್ತಾರಪ್ಪ ಇಲ್ಲೇ, ಏನು ಮಾಡ್ತಾರಪ್ಪ ಇಲ್ಲೇ ಅಂದ್ರೆ ಮತ್ತೊಂದು ಏನೂ ಮಾಡೋದಿಲ್ಲ. ಸದ್ಗುರುವಿನ ಮೇಲೆ ಭಕ್ತಿ ತೋ ತೋರಿಸಬೇಕು, ಸದ್ಗುರುನೊಳಗೆ ವಿಶ್ವಾಸ ಇಡಬೇಕು, ಸದ್ಗುರುನ ನನ್ನ ಆರಾಧ್ಯ ದೈವ ಅಂತ ತಿಳ್ಕೋಬೇಕು ಅನ್ನೋದನ್ನು ನಮ್ಮ ಸಂಗಯ್ಯಪ್ಪ ತನ್ನ ಜೀವನದಿಂದ ತೋರಿಸಿಕೊಟ್ಬಿಟ್ಟ. ಅಂತ ಮಾತಿದು. ಈ ಭೂಮಿ ತಲೆ ಮೇಲೆ ಸದ್ಗುರುನ ಹೊರತಾಗಿ ಮತ್ತೊಬ್ಬರು ದೇವರೇ ಇಲ್ಲ ಅಂತ ತೋರಿಸಿಕೊಟ್ಟವ ಯಾರಾದರೂ ಇದ್ರೆ ಅದು ಸಂಗಮೇಶ್ವರ ಮಹಾರಾಜ. ಸದ್ಗುರುವಿನ ಅಖಂಡ ಸೇವೆಯನ್ನು ಮಾಡಿದ. ಇವತ್ತ ಸದ್ಗುರುವಾಗಿ ಕಾಮ ಕಲ್ಪವೃಕ್ಷ ಆಗಿ ಇವತ್ತ ಈ ಜಗತ್ತಿನ ಎಲ್ಲ ಜನರಿಗೆ ಮಾರ್ಗದರ್ಶನ ಮಾಡ್ತಾನಪ್ಪ ಅಂತಂದ್ರೆ ಅಂಥ ಸಂಗಯ್ಯಪ್ಪನ ಸ್ಥಾನ ನಮಗೆ ಸಿಕ್ಕದಪ್ಪ ಅಂದ್ಮೇಲತ್ತ, ನಾವಿಲ್ಲಿ ಬದುಕ್ತೀವಿ ಅಂದ್ಮೇಲತ್ತ, ನಾವಿಲ್ಲೇ ಜೀವನವನ್ನು ವ್ಯತೀತ ಮಾಡ್ತೀವಿ ಅಂತಂದಾಗ ನಾವು ಎಲ್ಲ ಭಾಗ್ಯವಂತರಲ್ಲ, ದೊಡ್ಡ ಭಾಗ್ಯವಂತರು. ಒಂದು ಕೂದಲೇ ಸಂಗಯ್ಯಪ್ಪನೊಳಗೇನ ಒಂದು ಕೂದಲೆಳೆಯಷ್ಟು ಸಹಿತ ನಾವು ಸೇವಾ ಮಾಡಿಲ್ಲ, ಕಾರ್ಯ ಮಾಡಿಲ್ಲ. ಆದರೂ ಕೂಡ ಇಂಥ ಭಾಗ್ಯಕ್ಕೆ ಏನೇ ಮಾಡಿಕೊಟ್ಟಲ್ಲ ಸಂಗಯ್ಯಪ್ಪ ಅಂತಂದ್ರೆ ಅವನ ಉಪಕಾರ ಅಂತಿದ್ದಲ್ಲ. ಅಂಥ ಉಪಕಾರ ಮಾಡಿ ಇವತ್ತು ನೋಡ್ರಿ, ತಾವೆಲ್ಲರೂ ಎಷ್ಟು ಪ್ರೇಮ ತೋರಿಸಿದ್ರಿ. ಆ ಪ್ರೇಮದೊಳಗ ಆನಂದ ಸಾಗರದೊಳಗೆ ಮುಳುಗಿ ಹೋಗ್ಬಿಟ್ವಿ. ಆನಂದ ಸಾಗರದೊಳಗೆ ನಾವೆಲ್ಲರೂ ತೇಲಾಡಿದ್ವಿ. ಆ ರೀತಿ ಈ ಆನಂದದ ಮೂಲ ಪ್ರತಿಯೊಬ್ಬರ ಆತ್ಮ, ಆ ಆನಂದದ ಕೇಂದ್ರ ನಮ್ಮೆಲ್ಲರ ಆತ್ಮ. ಅದರ ಕಡೆ ನಾವು ಲಕ್ಷ್ಯ ಹಾಕಿದ್ದೆ ಆದರೆ ನಾನು ಯಾರು ಅಂತ ಕೇಳಿದ್ರೆ ನಾನೇ ಆತ್ಮ, ನಾನೇ ಪರಮಾತ್ಮ, ನಾನೇ ದೇವರು ಅನ್ನೋದು ಸಿದ್ಧ ಆಗಿಬಿಡ್ತದೆ. ಇದು ತತ್ವಜ್ಞಾನ. ಈ ತತ್ವಜ್ಞಾನವನ್ನು ಜಗತ್ತಿಗೆ ತೋರಿಸಿಕೊಟ್ಟು ಈ ಜಗತ್ತಿನ ಎಲ್ಲ ರಾಜಕೀಯ ಅನ್ರಿ, ಸಾಮಾಜಿಕ ಅನ್ರಿ, ಆರ್ಥಿಕ ಅನ್ರಿ, ಧಾರ್ಮಿಕ ಅನ್ರಿ, ಆ ಈಗ ದೇಶವೇ ದೇಶದೊಳಗೆ ಯುದ್ಧಗಳು ನಡೀತಾವನ್ರಿ, ಇವತ್ತೇನಾದರೂ ಗಲಭೆಗಳಾಕ್ಕವನ್ರಿ, ಇವತ್ತೇನಾದರೂ ದೊಚ್ಚಟಗಳು ಹೆಚ್ಚಾಗ್ಯಾವನ್ರಿ, ಭ್ರಷ್ಟಾಚಾರ ಹೆಚ್ಚಾಗೈತೇನ್ರಿ. ಪ್ರತಿಯೊಬ್ಬರು ಇವತ್ತ ಶಾಂತಿ ಸುಖ ಸಮಾಧಾನದಿಂದ ವಂಚಿತರಾಗಿ ಬಾಳ್ತಾರನ್ರಿ. ಇದಕ್ಕೆಲ್ಲದಕ್ಕೂ ನೇರವಾದಂಥ ಉತ್ತರ ಇಂಚಗೇರಿ ಸಂಪ್ರದಾಯದ ಸದ್ಗುರುಗಳು ಸಿದ್ಧ ಮಾಡಿಕೊಟ್ಟಾರ. ಪ್ರತಿಯೊಬ್ಬರ ಹೃದಯದೊಳಗೆ ಬೀಜ ಬಿತ್ತ್ಯಾರ. ಅದೇನು ಬೀಜ ಅಂತ ಕೇಳಿದ್ರೆ ಅಮೋಲಿಕ ರತ್ನ ಜೋಡಿರ ತೂಜ ಕಾರ ನೋಳಕೀಸ ಬ್ರಹ್ಮ ಬೀಜ. ಅವ್ರ ಹೃದಯದಾಗ ನೆಟ್ಟು ಬಿಟ್ಟಾರ. ಏನ್ ಹೇಳ್ಯಾರ ಅಂದ್ರೆ ಆ ಕಡೆ ಲಕ್ಷ ಕೊಡಂದಾರ, ಧ್ಯಾನ ಮಾಡಂದಾರ. ಇಷ್ಟ ಕೆಲಸ, ಮತ್ತೇನೂ ಕೆಲಸ ಇಲ್ಲ. ಹೆಂಗ ವೇದ ವಾದಕ್ಕ, ಗಣಿತ ತರ್ಕಕ್ಕ, ಮಿಕ್ಕಾದ ಶಾಸ್ತ್ರ ಉದರಕ್ಕ, ಮೋಕ್ಷಕ್ಕೆ ಎರಡು ಅಕ್ಷರ ಕಾಣ ಸರ್ವಜ್ಞ. ಎರಡು ಅಕ್ಷರ ಸಾಕು. ಗುರು ಕೊಟ್ಟ ಎರಡು ಅಕ್ಷರಗಳನ್ನ ನಾವು ನಂಬಿ ಅದನ್ನೊಂದಿಷ್ಟು ಅಂತರಂಗದೊಳಗೆ ಸೇವನ ಮಾಡಿಬಿಟ್ರೆ ಪಾಂಡುರಂಗ ಧ್ಯಾನಿ, ಪಾಂಡುರಂಗ ಮಣಿ, ಜಾಗೃತ ಸ್ವಪ್ನಿ ಪಾಂಡುರಂಗ ಅಂತ ತಿಳ್ಕೊಂಡು ನಮ್ಮ ಮನಸ್ಸಿನ ತುಂಬ ತುಂಬಿಕೊಂಡು ಬಿಟ್ರೆ ಮನೋದೇವರ ದರ್ಶನಕ್ಕತೆ, ನಾವೆಲ್ಲರೂ ದೇವರಾಗಿ ಮೆರಿತೀವಿ, ಜೀವನ ಮುಕ್ತ ಸ್ಥಿತಿ ನಮಗೆ ಒದಗ್ತತೆ. ಯಾರ ಮನಸ್ಸು ಶುದ್ಧ ಕತೆ ಅವ್ರ ಚಿತ್ತ ಶುದ್ಧ ಕತೆ, ಯಾರ ಚಿತ್ತ ಶುದ್ಧ ಕತೆ ಅವ್ರಿಗೆ ಆನಂದ ಸಿಗ್ತತೆ. ಆನಂದ ಸಾಗರದೊಳಗೆ ಜೀವನ ನಡೆಸಿದ್ರೆ ಅಲ್ಲಿ ಏನೂ ತಪ್ಪಾಗುವುದಿಲ್ಲ, ಅಲ್ಲಿ ಭ್ರಷ್ಟಾಚಾರ ಇಲ್ಲ, ಕುಂದು ಕೊರತೆಗಳಿಲ್ಲ, ಭೇದ ಭಾವಗಳಿಲ್ಲ, ನಾನಿ ಅನ್ನುವಂಥದ್ದು ಇಲ್ವೇ ಇಲ್ಲ. ನಾನು ನಂದು ಅನ್ನೋದನ್ನು ಮರೆತು ಎಲ್ಲ ಪರಮಾತ್ಮಂದು, ಎಲ್ಲ ದೇವರದು ಅಂತ ದೇವರೇ ನನ್ನೊಳಗೆ ನಾನು ನಲತ ನಾ ದೊಡ್ಡ ಭಾಗ್ಯವನ ಅಂತ ತಿಳ್ಕೊಂಡು ನಡಿಲಿಕ್ಕೆ ಹಚ್ಚಾರ ನಮ್ಮ ಸದ್ಗುರುಗಳು. ನಾ ಸಾಮಾನ್ಯ ಒಂದು ಬಡತನ ಮಣಿತನದೊಳಗೆ ಹುಟ್ಟಿದವ. ಸಾಲಿ ಕಲಿಯಾಕ ದುಡ್ಡು ಇದ್ದಿದ್ದಿಲ್ಲ ನಮಗೆ. ಆದ್ರೂ ಕೂಡ ನಮ್ಮನ್ನು ಬೆಳೆಸಿ ಸದ್ಗುರುಗಳು ತಮ್ಮ ಆಶ್ರಮದೊಳಗೆ ಇಟ್ಟುಕೊಂಡು ಹಾ ನಮಗೆಲ್ಲ ಥರದಿಂದ ಜ್ಞಾನವನ್ನು ಮಾಡಿಕೊಟ್ಟು ಸೇವಾ ಹಚ್ಚಿದ್ರು. ಮೊದಲು ಸರ್ವೋದಯ ಪಾದಯಾತ್ರಾ ಹಚ್ಚಿದ್ರು, ದಿಂಡಿ ಪಲ್ಲಕ್ಕಿ ಉತ್ಸವದೊಳಗೆ ಪಾಲ್ಗೊಳ್ಳಕ್ಕೆ ಹಚ್ಚಿದ್ರು. ಅಷ್ಟ ಅಲ್ಲ, ಪ್ರತಿಯೊಂದು ಸಮಸ್ಯೆ ಇದ್ದಲ್ಲಿ ಎಲ್ಲಿ ಬೇಕಲ್ಲೇ ಅಲ್ಲೇ ಹೋಗ್ಲಿಕ್ಕೆ ಹಚ್ಚಿದ್ರು. ಸಾಮಾನ್ಯವಾಗಿ ನಾವು ಸುಮ್ಮ ಗುರುಗಳು ಹೇಳ್ಯಾರಂತ ಹೋಗ್ತಿದ್ದೀವಿ, ತನ್ನಿಂದ ತಾನ ಪ್ರಾಬ್ಲಮ್ ಸಾಲ್ವ್ ಆಕಿದ್ದು. ಎಲ್ಲ ದೃಷ್ಟಿಯಿಂದಲೂ ಎಷ್ಟೋ ಶಾಸ್ತ್ರಜ್ಞರು, ಆ ಪಂಡಿತರು ನಾವು ಪಾದಯಾತ್ರೆ ಮಾಡುವಾಗ ಅವರು ಏನು ಗೀತಾ ಪ್ರವಚನ ಹೇಳ್ತೀರಿ, ಭಗವದ್ಗೀತಾ ಹೇಳ್ತೀರಿ ಅಂತ ಬರೋವ್ರವ್ರು. ಅವ್ರ ಶ್ಲೋಕ ಎಲ್ಲ ಬಾಯಾಟಿರುವುದು. ಆದ್ರೆ ಗುರುವಿನ ನೆನೆಸ್ಕೊಂಡು ನಾವು ಗುರು ಹೇಳಿದಂಥ ಎರಡು ಮಾತು ಹೇಳಿದ ಕೂಡಲೇ ಅವ್ರ ಬಾಯಿ ಬಂದ್ ಹೋಗ್ತಿತ್ತು. ಎಷ್ಟು ತಾಕತ್ತದ ನೋಡ್ರಿ ಗುರುವಿನ ಕೃಪಾದೊಳಗೆ. ಹಿಂಗ ಇಡೀ ದೇಶ ತುಂಬೆಲ್ಲ ನಮ್ಮನ್ನು ಅಡ್ಡಾಡಿಸ್ಯಾರ.
ಈ ದೇಶವನ್ನು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಲ ನಾವು ಅಡ್ಡಾಡಿರಬೇಕು, ಪದಯಾತ್ರೆ ಮಾಡಿರಬೇಕು, ಪ್ರವಾಸ ಮಾಡಿರಬೇಕು. ಆ ರೀತಿಯೊಳಗೆ ನಮ್ಮನ್ನು ಬೆಳೆಸಿದ್ರು. ಬೆಳೆಸಿದ್ದಷ್ಟ ಅಲ್ಲ, ನಮಗೇನು ಮಾರ್ಗದರ್ಶನ ಮಾಡಿದರು, ಆ ಮಾರ್ಗದರ್ಶನದೊಳಗೆ ನೇರವಾಗಿ ಹೋಗುವಂಥ ಸ್ವಭಾವ ನಂದು. ಅದಕ್ಕೆ ಅಡೇ ಅನೇಕ ಅಡಚಣೆಗಳು ಬಂದ ಬಿಡ್ತಿದ್ದು, ದೊಯ್ಯಂತ ಬರ್ತಿದ್ದು, ಈಗಲೇ ನುಂಗಿ ಹಾಕ್ತಾವೇನೋ, ನನ್ನ ಅಸ್ತಿತ್ವನೂ ಉಳಿದಿಲ್ಲೇನೋ ಅನಿಸ್ತಿತ್ತು. ಆದ್ರೆ ಅದೆಲ್ಲದರಿಂದಲೂ ಗುಡ್ಡಿದ್ದು ಹೋಗಿ ಕಡ್ಡಿ ಆಗಿ ಅತಿ ದೊಡ್ಡ ಮಾರ್ಗನ ತಯಾರಾಗಿಬಿಡ್ತಿತ್ತು. ಈ ರೀತಿಯಾಗಿ ನಮ್ಮನ್ನು ಕೈ ಹಿಡಿದು ಸದ್ಗುರುನಾಥ ಕರ್ಕೊಂಡು ಬಂದಾನ, ನಡೆಸ್ತಾ ಇದ್ದಾನ, ತಮ್ಮೆಲ್ಲರ ಸೇವಾ ಮಾಡುವಂಥ ಭಾಗ್ಯವನ್ನು ಕೊಟ್ಟಾನ. ತಾವೆಲ್ಲರೂ ಅತ್ಯಂತ ಪ್ರೇಮವನ್ನು ತೋರ್ಸಾಕತ್ತರಿ. ಇಲ್ಲಿ ಏನು ಕಾರ್ಯ ಆಗೈತೆ ಅಂದ್ರೆ ನನ್ನಿಂದ ಯಾವ ಕಾರ್ಯನೂ ಆಗಿಲ್ಲ. ನಾ ಏನು ಕೆಲಸ ಮಾಡಿದ್ರೆ ನಾ ಏನೇನೂ ಮಾಡಿಲ್ಲ. ಮಾಡಿದವರು ನೀವು, ನಿಮ್ಮ ಹೃದಯದೊಳಗಿರ್ತಕ್ಕಂಥ ಪರಮಾತ್ಮ, ಅವ ಸದ್ಗುರುನಾಥ ಸಂಗಯ್ಯಪ್ಪ ಮಾಧವಾನಂದ ಪ್ರಭುಜಿ. ಇಷ್ಟು ಬಿಟ್ರೆ ನನಗೆ ಮುಂದಿನ ಏನೂ ಗುರುತ ಇಲ್ಲ. ಏನು ಮಾಡಿದೀಪ ಹೇಳಂದ್ರೆ ನನಗೆ ಹೇಳಕ್ಕೂ ಬರುವುದಿಲ್ಲ. ಈ ದಿಶೆಯೊಳಗೆ ಅಲ್ಲಿ ಮಾತು ಮೌನ ಆಕತಿ, ಮನ ಮೌನ ಆಕತಿ. ಆ ದಿಶೆಯೊಳಗೆ ನಾವು ನಮ್ಮನ್ನು ಸಮರ್ಪಿಸಿಕೊಂಡು ಆನಂದ ಪಡೆದು ಒಂದ ಭಾಗ್ಯ. ಅವ್ರು ಹೇಳ್ತಾರಲ್ಲ, ಇಲ್ಲಿಯವರೆಗೆ ನೋಡ್ರಿ, ನಮ್ಮ ಮೀಸಿಯವರು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿಯನ್ನು ಪಡೆದಾರ, ಎಷ್ಟೋ ಸೇವಾ ಮಾಡ್ಯಾರ. ನಮ್ಮ ಪ ಈ ಪ್ರದೀಪ್ ಅಣ್ಣವರು ಅವರು ಇವತ್ತ ಸಂಪ್ರದಾಯದೊಳಗೆ ಎಲ್ಲ ಸಂಪ್ರದಾಯ ಹೆಸರ ಮೇಲೇ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಇನ್ನೂ ಅನೇಕರು ಅವ್ರ ಗೆಳೆಯರೆಲ್ಲರೂ ಯಾವತ್ತು ಟೊಂಕ ಕಟ್ಟಿ ನಿಂತಿರ್ತಾರ. ಅಷ್ಟ ಅಲ್ಲದ ನಾನು ಹುಟ್ಟಹಬ್ಬ ಆಚರಣೆ ಮಾಡೋದಂದ್ರೆ ನಾ ಯಾವಾಗ ಹುಟ್ಟೇನಿ ಅನ್ನೋದು ನನಗೆ ಗುರುತಿಲ್ಲ. ಆದ್ರೆ ಸಾಲಿಗೆ ಹೆಸರು ಹಚ್ಚು ಮುಂದೆ ಎರಡು ಆರು ಅಂತ ತಿಳ್ಕೊಂಡು ಸಹಜವಾಗಿ ಹೆಸರು ಹಚ್ಚಿ ಬಿಟ್ಟಾರ. ಈ ಹುಟ್ಟುಹಬ್ಬವನ್ನು ಬೆಳಕಿಗೆ ಯಾರು ತಂದ್ರಪ್ಪ ಅಂದ್ರೆ ನಮ್ಮ ಪ್ರದೀಪ್ ಗುರುಗಳು. ನಿಮ್ಗೆ ಹೇಳ್ಬೇಕಂದ್ರೆ ಆ ನಾವಂತೂ ಅದನ್ನು ಮರ್ತ ಬಿಟ್ಟಿದ್ದೆ. ಆದ್ರೆ ಇವತ್ತು ನೆನಪು ಮಾಡಿಕೊಟ್ರು. ನೆನಪು ಮಾಡಿಕೊಟ್ಟು ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಆನಂದ ಇವತ್ತ ನನಗೂ ಕೂಡ ನೋಡ್ಲಿಕ್ಕೆ ಸಿಕ್ತು. ಇಂಥ ಒಂದು ಆನಂದದೊಳಗೆ ನಾ ಏನು ಮಾತಾಡ್ಬೇಕು ಅನ್ನೋದು ನನಗೆ ತೋಚುವಲ್ದು. ಆದರೂ ತಾವು ತಾವು ಕೊಟ್ಟಂಥ, ತಾವು ಪ್ರದರ್ಶಿಸಿದಂಥ ತಾವು ಇಚ್ಛಾ ಮಾಡಿದಂಥ, ತಾವು ಸಂಕಲ್ಪ ಮಾಡಿದಂಥ ಸಿದ್ಧಿ ಅದೆಲ್ಲವೂ ಸದ್ಗುರು ಸಮರ್ಥ ಮಾಧವಾನಂದ ಪ್ರಭುಜಿಯವರಿಗೆ, ಸಂಗಮನಾಥರಿಗೆ ಸೇರಿಸ ಸೇರ್ತಕ್ಕದ್ದು. ಅದೇ ರೀತಿಯೊಳಗ ಇನ್ನಾದರೂ ಕೂಡ ಯಾವುದೇ ರೀತಿಯ ಅಹಂಕಾರ ಬರ್ದಂಗ, ಎಲ್ಲರೇ ನಾನು ಮಾಡಿದೆ ಅನಿಸಲ್ದಂಗ ನಮ್ಮನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ಗುರಿ ಮುಟ್ಟಿಸುವಂತ ಕಾರ್ಯ, ಆ ಜವಾಬ್ದಾರಿ ತಮ್ಮೆಲ್ಲರ ಮೇಲದ. ತಾವೇ ನನಗೆಲ್ಲ ಸದ್ಗುರು ರೂಪದೊಳಗದಿರಿ. ಇನ್ನು ಮುಂದಾದರೂ ಸಹಿತ ನನ್ನನ್ನು ಕೈ ಹಿಡಿದು ಕರ್ಕೊಂಡು ಹೋಗಿ ಗುರಿ ಮುಟ್ಟಿಸ್ರಿ. ಆ ದಿಶೆಯೊಳಗೆ ನಾನು ಯಾವತ್ತೂ ಸದಾ ಸಿದ್ಧನಿದ್ದೇನೆ, ತಮ್ಮ ಪಾದ ಸೇವೆಗೆ ಸಿದ್ಧನಿದ್ದೇನೆ ಅಂಥೇಳಿ ನಾನು ಇವತ್ತ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡು ಆನಂದ ಪಡ್ತಾ ಇದ್ದೇನೆ.